ಬೇಲೂರು ಪಟ್ಟಣದ ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನ ಮುಂಭಾಗದಲ್ಲಿ ಇರುವ ಉಚಿತ ಸಾರ್ವಜನಿಕ ಶೌಚಾಲಯ, ವಾಹನ ಪಾರ್ಕಿಂಗ್ ಸ್ಥಳ, ತಿಂಡಿ ಗಾಡಿಗಳ ಪ್ರದೇಶ ಸೇರಿದಂತೆ ಪುರಸಭೆ ವ್ಯಾಪ್ತಿಯ ವಿವಿಧ ಸ್ಥಳಗಳಲ್ಲಿ ಪುರಸಭೆ ಅಧ್ಯಕ್ಷೆ ಉಷಾ ಸತೀಶ್ ಸ್ವಚ್ಛತೆ ಪರಿಶೀಲನೆ ನಡೆಸಿ ಅಲ್ಲಿ ಕಂಡುಬಂದಂತಹ ದುರ್ವಾಸನೆ, ಅಸ್ವಚ್ಛತೆ ಹಾಗೂ ನಿರ್ವಾಹಕರ ನಿರ್ಲಕ್ಷ್ಯಕ್ಕೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ದೇವಾಲಯಕ್ಕೆ ಪ್ರತಿದಿನ ಸಾವಿರಾರು ಭಕ್ತರು ಹಾಗೂ ಪ್ರವಾಸಿಗರು ಆಗಮಿಸುವ ಹಿನ್ನೆಲೆ ಶೌಚಾಲಯದ ದುಸ್ಥಿತಿ ಪಟ್ಟಣದ ಗೌರವಕ್ಕೆ ಧಕ್ಕೆ ತರುತ್ತಿದೆ ಅಂತ ಎಚ್ಚರಿಸಿದರು. ತಿಂಡಿ ಗಾಡಿಗಳ ಸ್ವಚ್ಛತೆ ಹಾಗೂ ಆಹಾರದ ಗುಣಮಟ್ಟ ಕಾಪಾಡುವಂತೆ ವ್ಯಾಪಾರಿಗಳಿಗೆ ಸೂಚಿಸಿ ದೇವಸ್ಥಾನದ ಮುಂಭಾಗ ಅಸ್ತವ್ಯಸ್ತವಾಗ್ತಾ ಇದ್ದ ವಾಹನ ಪಾರ್ಕಿಂಗ್ ಸಮಸ್ಯೆಗೆ ತಕ್ಷಣ ಕ್ರಮ ಕೈಗೊಂಡು ವಾಹನಗಳನ್ನು ದೇಗುಲದ ಹಿಂಭಾಗದ ನಿಗದಿತ ಸ್ಥಳದಲ್ಲೇ ನಿಲ್ಲಿಸುವಂತೆ ನಿರ್ದೇಶನ ನೀಡಿದರು. ಮುಂದಿನ ಎರಡು ತಿಂಗಳು ಶಾಲಾ ಮಕ್ಕಳು ಹಾಗೂ ಅಯ್ಯಪ್ಪ ಸ್ವಾಮಿ ಭಕ್ತರ ಪ್ರವಾಸ ಹೆಚ್ಚಾಗಲಿರೋದ್ರಿಂದ ಶೌಚಾಲಯವನ್ನು ರಾತ್ರಿ ಒಂಬತ್ತು ಗಂಟೆಯವರೆಗೆ ತೆರೆಯುವಂತೆ ಆದೇಶಿಸಿ ಸೂಚನೆ ಪಾಲಿಸದಿದ್ದರೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ ಅಂತ ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಬಸವರಾಜ್ ಕಾಟಪ್ಪ ಸಿಗ್ಗಾವಿ ಸ್ಥಳೀಯರಿಂದ ಬಂದ ದೂರುಗಳ ಹಿನ್ನೆಲೆಯಲ್ಲಿ ಪರಿಶೀಲನೆ ನಡೆಸಲಾಗಿದ್ದು, ಹಲವೆಡೆ ಕಸ ಚೆಲ್ಲಾಡಿರುವುದು ಹಾಗೂ ಕಸದ ಡಬ್ಬಿಗಳ ಕೊರತೆ ಕಂಡುಬಂದಿದೆ. ಮುಂದೆಯೂ ಅಸ್ವಚ್ಛತೆ ಕಂಡುಬಂದರೆ ಮೇಲಧಿಕಾರಿಗಳಿಗೆ ವರದಿ ಸಲ್ಲಿಸಲಾಗುವುದು ಅಂತ ಎಚ್ಚರಿಕೆ ನೀಡಿದರು.
ಇದೇನ್ ಈ ತರ ಆಗಿದೆಯಲ್ಲ, ದೇವಸ್ಥಾನದ ಹೋಗಿದೆಯೋ ಅನ್ನೋದು ನನಗೂ ಮಾಹಿತಿ ಇಲ್ಲ. ನಾವು ಅದಕ್ಕೋಸ್ಕರನೇ ಬಂದಿರೋದು. ಇಲ್ಲೆಲ್ಲೂ ಡಸ್ಟ್ಬಿನ್ ನನ್ನ ಗಮನಕ್ಕೆ ಬಂತು, ಸಾರ್ವಜನಿಕರು ದೂರು ಅದನ್ನೇ ಹೇಳಿದ್ದು, ಇಲ್ಲೆಲ್ಲೂ ಡಸ್ಟ್ಬಿನ್ ಇಲ್ಲ, ನಾವೇನಾದ್ರು ತಿಂದ್ರು ಎಲ್ಲಿಗೆ ಹಾಕೋದು ಅನ್ನೋದು ಅವ್ರಿಗೂ ಪ್ರಶ್ನೆಯಾಗಿ ಇವಾಗ ನೋಡಿ ಎಲ್ಲಾ ಕಡೆನೂ ಬಂದಿದೆ. ಇದು ಆಲ್ರೆಡಿ ಪ್ರವಾಸೋದ್ಯಮದವರು ಇಪ್ಪತ್ತೈದು ಡಸ್ಟ್ಬಿನ್ ಕೊಟ್ಟಿದ್ದಾರೆ ಅನ್ನೋದು ಮಾಹಿತಿನೂ ಇದೆ. ಇವಾಗ ಎಲ್ಲ ದೇವಸ್ಥಾನದ ಏನು ಸರೌಂಡಿಂಗ್ ಇದೆ ಎಲ್ಲಾ ಕಡೆನೂ ಡಸ್ಟ್ಬಿನ್ ಇಡಲೇಬೇಕು. ಪ್ರಸಿದ್ಧ ಆಗಿರೋದು ಎಲ್ರಿಗೂ ಗೊತ್ತಿದೆ. ವಿದೇಶಗಳಿಂದನೂ ಸಹ ಇಲ್ಲಿ ಬರ್ತಿದ್ದಾರೆ. ಮತ್ತೆ ಇವಾಗ ಏನ್ ಎರಡು ತಿಂಗಳಿದೆ, ಎಲ್ಲ ಶೈಕ್ಷಣಿಕ ಪ್ರವಾಸಕ್ಕೆ ಎಲ್ಲ ಮಕ್ಕಳು ಬರ್ತಾರೆ. ಮತ್ತೆ ಶಬರಿಮಲೆ ಅವ್ರು ಮಾಲೆ ಹಾಕಿದ್ದವರು ಸಹ ದೇವಸ್ಥಾನ ದರ್ಶನಕ್ಕೆ ಬರ್ತಾರೆ. ನಾವು ಸ್ವಚ್ಛತೆಯಿಂದ ಇರಬೇಕು, ನಮ್ಮ ಕರ್ತವ್ಯ ಅಲ್ವಾ ಇಲ್ವೇ? ನಾವು ಪ್ರತಿನಿತ್ಯ ಬೆಳಗ್ಗೆ ಐದು ಗಂಟೆಗೆ ಪುರಸಭೆಯವ್ರು ಬಂದು ನೀಟಾಗಿ ಇಲ್ಲೆಲ್ಲ ದೇವಸ್ಥಾನ ಸರೌಂಡಿಂಗ್ ಎಲ್ಲ ಕ್ಲೀನ್ ಮಾಡ್ತಿರ್ತಾರೆ. ಆದ್ರೂ ನೋಡಿ ಹಿಂಗ್ ಮಧ್ಯಾಹ್ನದತ್ತೆಲ್ಲ ಇಷ್ಟೊತ್ತಿಗೆ ಹಿಂಗೆಲ್ಲ ಗಲೀಜೆಲ್ಲ ಆಗಿರುತ್ತೆ. ಮತ್ತೆ ಮೂಲಭೂತ ಸೌಕರ್ಯದ ಕುಡಿಯೋ ನೀರಿನ ವ್ಯವಸ್ಥೆನೇ ಇಲ್ಲಿ ಕಾಣಿಸ್ತಿಲ್ಲ. ಪಾಪ ಬೇರೆ ಇಲ್ಲಿಂದನೂ ಬಂದಿರ್ತಾರೆ, ಅವ್ರಿಗೆಲ್ಲ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಶೌಚಾಲಯದ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ನೈಟ್ ಎಲ್ಲ ಇಲ್ಲಿ ಸ್ಟೇ ಆಗೋರೆಲ್ಲ ಇರ್ತಾರೆ, ಅವ್ರಿಗೊಂದು ಸ್ನಾನದ ವ್ಯವಸ್ಥೆ ಆಗಿರ್ಬೋದು. ಬಟ್ ಇವಾಗ ಇಲ್ಲಿ ಕೇಳಿದಾಗ ಶೌಚಾಲಯದವ್ರು ಏನಂತ ಉತ್ತರ ಕೊಡ್ತಾರೆ ಅಂದ್ರೆ, ಇಲ್ಲ ಮೇಡಮ್ ನಾವು ಏಳುವರೆಗೆ ನಾವು ಕ್ಲೋಸ್ ಮಾಡೋದು, ಆ ಥರ ಉಡಾಫೆ ಉತ್ತರ ಕೊಡ್ತಿದ್ದಾರೆ. ಬಟ್ ಅದು ಆಗ್ಬಾರ್ದಲ್ವಾ? ಬೆಳಗ್ಗೆ ಐದು ಗಂಟೆಗೆ ಅಟ್ ಎನಿ ಕಾಸ್ಟ್ ನೀವು ಓಪನ್ ಮಾಡಿಸ್ಲೇಬೇಕು. ಮತ್ತು ರಾತ್ರಿ ಹತ್ತು ಗಂಟೆ ತನಕ ಒಂದು ಎರಡು ಮೂರು ತಿಂಗಳು ಪಾಪ ಇವಾಗೆಲ್ಲ ಪ್ರವಾಸಿಗರು ಇವಾಗಲೇ ಬರೋದು ಅಲ್ವಾ? ಹಂಗಾಗಿ ನೀಟಾಗಿ ನೋಡ್ಕೊಳ್ಳಿ. ದೇವಸ್ಥಾನದ ಏನ್ ಸರೌಂಡಿಂಗ್ ಇದೆ ಎಲ್ಲಾ ಕಡೆ ಇರಬೇಕು. ನಾವು ಬೆಳಗ್ಗೆ ಯಾವ ತರ ಕ್ಲೀನ್ ಮಾಡೋಗಿರ್ತೀವಿ ಸಂಜೆ ತನಕನೂ ಅದೇ ತರ ಮೇಂಟೈನ್ ಇರ್ಬೇಕು. ಇಲ್ಲಿ ನೋಡಿ ಐಸ್ ಕ್ರೀಮ್ ಕವರ್ ಆಗಿರ್ಬೋದು, ಇದಾಗಿರ್ಬೋದು, ಎಲ್ಲ ಇರಬಾರ್ದು. ಮತ್ತೆ ಟ್ರಾಫಿಕ್ ಸಮಸ್ಯೆ ತುಂಬಾ ಆಗಿದೆ. ನೀವು ನೇ ನೀಟಾಗಿ ನಿಂತ್ಕೊಂಡು ಇಲ್ಲಿ ಹಿಂದೆನೆ ಯಾರದೇ ಗಾಡಿ ಆಗಿರ್ಬೋದು ಹಿಂದೆ ಹಾಕಿಸ್ಲೇಬೇಕು.
ಹತ್ತು ದಿವಸದಿಂದ ಇದೇ ದೇ- ಸ್ಥಳಕ್ಕೆ ಭೇಟಿ ನೀಡಿ, ದೇವಸ್ಥಾನಕ್ಕೆ ಭೇಟಿ ನೀಡಿ ಎಲ್ಲ ಗಮನಕ್ಕೆ ತಂದಿದ್ದೀವಿ. ಪತ್ರಿಕೆ ಮೂಲಕ ಮಾಧ್ಯಮ ಮೂಲಕ ನಾವು ಹೇಳಿದ್ವಿ. ಈಗಾಗಲೇ ಏನು ದೇವಸ್ಥಾನ ವತಿಯಿಂದ ಡಸ್ಟ್ಬಿನ್ ಖರೀದಿ ಮಾಡಿದ್ದಾರೆ, ಅವನ್ನ ಸುಮ್ಮನೆ ವೇಸ್ಟ್ ಆಗಿ ಅಲ್ಲಿ ಇಟ್ಟಿದ್ದೀರಿ, ಅದಕ್ಕೆ ಅಲ್ಲಿ ಇಡಬೇಡಿ. ಸಾರ್ವಜನಿಕ ಉಪಯೋಗಕ್ಕಾಗಿ ಬ- ಬರ್ತಕ್ಕಂಥ ಜಾಗಗಳಲ್ಲಿ ಇಡಿ. ದೇವಸ್ಥಾನದ ಹೊರಗಡೆ ಸುಮಾರು ನಾಲ್ಕು ಮೂಲೆನೂ ಇದೆ. ಎಲ್ಲ ಕಡೆನೂ ಆ, ಪ್ರವಾಸಿಗರು ಏನು ಮಾಡ್ತಾರೆ, ಎಲ್ಲ ಬಂದು ಬಂದು ಅಲ್ಲೇ ಬಿಸಾಕ್ ಹೋಗ್ತಾರೆ. ಅವ್ರು ಯೂಸ್ ಆಗ್ಬೇಕು ಅಂತ ಹೇಳಿದ್ರೆ ನಾವು ದೇವಸ್ಥಾನ ಸುತ್ತಮುತ್ತ ಇಟ್ಟರೆ ಸಾರ್ವಜನಿಕ ಅದನ್ನು ಬಳಕೆ ಮಾಡಿಕೊಂಡು ಉಪಯೋಗ ಮಾಡ್ಕೊತಾರೆ. ಹಾಗಾಗಿ ನಮಗೆ ಏನು ನಿರ್ವಹಣೆ ಮಾಡೋಕ್ಕೂ ಕೂಡ ನಮಗೆ ಸಮಸ್ಯೆ ಇಲ್ದಂಗೆ ಆಗುತ್ತೆ ಅಂತ ಹೇಳಿದ್ವಿ. ಆ, ಅದೇ ರೀತಿಯಾಗಿ ನಿನ್ನೆ ಕೂಡ ಸ- ಸ- ಸಂಜೆ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಮ- ಸಭೆಯನ್ನು ಕ- ಕರೆದಿದ್ರು. ಆ ಸಭೆಯಲ್ಲಿ ದೇವಸ್ಥಾನಗಳ ಇವರು ಬಂದಿದ್ದು, ಹರಾಜಾಗಿದ್ದು. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು, ಟೂರಿಸಂ ಎಲ್ಲ ಡಿಪಾರ್ಟ್ಮೆಂಟ್ ಹಾಜರಾಗಿ ಆ ಒಂದು ಸಭೆಯಲ್ಲಿ ಭಾಗವಹಿಸಿದ್ರು. ಅಲ್ಲಿ ಒಂದು ಸ್ಟ್ರಿಕ್ಟ್ ಆಗಿ ಮಾನ್ಯ ಜಿಲ್ಲಾಧಿಕಾರಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಏನು ಈ ಹಿಂದೆ ಪ್ರವಾಸೋದ್ಯಮ ಇಲಾಖೆಯಿಂದ ಖರೀದಿ ಮಾಡಿದ್ದಾರೆ ಡಸ್ಟ್ಬಿನ್ ಸಾರ್ವಜನಿಕ ಉಪಯೋಗಕ್ಕೆ ಇಡಿ ಅಂತ ಹೇಳಿದಾಗ ಇವತ್ತು ಬೆಳಗ್ಗೆ ಬಂದು ನಾವು ನೋಡಿ ನೋಡಿದ್ದೀವಿ, ಆ ಉಪಯೋಗ ಬ- ಬಂದಿದೆ. ಹಾಗೆಯೇ ಸಾರ್ವಜನಿಕ ಕೂಡ ಎಚ್ಚೆತ್ತುಕೊಳ್ಬೇಕು. ಯಾಕಂದರೆ ನಾವು ಬೆಳಗ್ಗೆ ಬಂದು ಕಸ ಗುಡಿಸ್ಕೊಂಡು ಹೋಗೋದು, ಇವ್ರು ಮತ್ತೆ ಬಂದು ಇಲ್ಲಿ ಬಸ್ ನಿಲ್ಲಿಸ್ಕೊಂಡು ವೆಹಿಕಲ್ ಇಸ್ಕೊಂಡು ಕಸ ಎಲ್ಲಂದ್ರಲ್ಲಿ ಅಲ್ಲಿ ಬಿಸಾಕ ಹೋಗೋದು, ಅದು ತಪ್ಪಿಸ್ಬೇಕು. ಅದಾದ ಅದ ನಂತರನೇ ನಮಗೆ ಕೆಲಸ ಕಡಿಮೆ ಆಗುತ್ತೆ. ಇಲ್ಲಾಂದರೆ ಇನ್ನೂ ನಮಗೆ ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಈ ಕೆಲಸ ನಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸಾರ್ವಜನಿಕರಲ್ಲಿ ಅರಿವು ಮೂಡಿಸ್ಬೇಕು. ಏನು ಮಾಡ್ತಾರೆ, ನಮ್ಮ ಆಟೋ ಟಿಪ್ಪರ್ ಬರ್ತವೆ, ಅದು ಕ- ಕಸದ ಆಟೋದ್ರಲ್ಲಿ ಹಾಕಿ ಕಳಿಸ್ತಾರೆ. ಸಮಸ್ಯೆ ಇಲ್ಲ, ಅವರೇನು ಎಲ್ಲಿ ಹೊರಗಡೆ ಬಿಸಾಕ್ತಾರೆ. ವ್ಯವಸ್ಥೆ ಬಗ್ಗೆ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಟ್ರಿಕ್ಟ್ ಆದೇಶವನ್ನು ಹೊರಡಿಸಿದ ಮೇಲೆ ದೇವಸ್ಥಾನದ ಮುಂಭಾಗ ಅಕ್ಕಪಕ್ಕದಲ್ಲಿ ಯಾರೂ ನಿಲ್ಲಿಸ್ತಾ ಇಲ್ಲ. ಮುಂಭಾಗ ಏನು ಪ್ರವಾಸೋದ್ಯಮ ಇಲಾಖೆಯಿಂದ ಏನು ಜಾಗ ಫಿಕ್ಸ್ ಮಾಡಿದ್ದಾರೆ, ಅಲ್ಲಿ ಹೋಗಿ ಎಲ್ಲ ವೆಹಿಕಲ್ ಪಾರ್ಕಿಂಗ್ ಆಗ್ತಿರೋದ್ರಿಂದ ಏನು ಸಮಸ್ಯೆ ಆಗ್ತಿಲ್ಲ. ಅದರಿಂದ ನಮಗೆ ಆ, ಏನು ತ್ಯಾಜ್ಯ ವಸ್ತುಗಳು ಶೇಖರಣೆ ಆಗೋದು ಕೂಡ ಕಡಿಮೆ ಆಗ್ತಾ ಇದೆ.
ವರದಿ ಗಣೇಶ್ ಬೇಲೂರು.
ಮೆಂಡು news network, ಸತ್ಯದ ಕನ್ನಡಿ.